ತಾಲೂಕು ಉಡುಪಲ್ ಪಂಚಾಯತಿ ಪಂಚಾಯತಿ ಸೇರುವಂತ ವಲಸಪಲ್ಲಿ ಗ್ರಾಮದಲ್ಲಿ ಕುಂಟಗಂಗಮ್ಮ ಮಾರಮ್ಮ ಕುಂಟಗಂಗಮ್ಮ ಬಾಯಿಕೊಂಡಗಂಗಮ್ಮ ದೇವಸ್ಥಾನಕ್ಕೆ ಎಲ್ಲ ನಮ್ಮ ರೈತ ಬಾಂಧವರು ಬಂದು ದೇವಸ್ಥಾನನ ಹೊಸದಾಗಿ ಕಟ್ಟಬೇಕು ಅಂತ ಕೇಳಿದಾಗ ನಮ್ಗೆ ರೈತರ ಒಂದು ಆರೋಗ್ಯ, ರೈತರ ಒಂದು ಆಶೀರ್ವಾದ ಬೇಕು ಅಂತೇಳಿ ಆ ದೇವಸ್ಥಾನ ಕಟ್ಟಕ್ಕೆ ನನ್ನಿಂದ ಆದಷ್ಟು ನಾನು ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೆ.
ಬನ್ನಿ, ಕೆಲಸ ಇದೆ.
ಇವತ್ತು ಊರಿನ ನಾಯಕರು, ಹಿರಿಯರು, ಎಲ್ಲ ಮುಖಂಡರು ಬಂದು ನನ್ನನ್ನು ಭೇಟಿಯಾದಾಗ ನಾನು ಎಲ್ಲ ನಮ್ಮ ಉಡುಪಲ್ ಪಂಚಾಯತಿ ಎಲ್ಲಾ ಹಳ್ಳಿಗಳಲ್ಲೂ ಸಹ ದೇವಸ್ಥಾನಕ್ಕೆ ಅಂದ್ರೆ ನಾನು ನನ್ನ ಕೈಲಾದ ಆರ್ಥಿಕ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಕಾಲೇಜ್ಗೆ ಎಕ್ಸಾಮ್.
ಎಲ್ಲ ನಮ್ಮ ಪಂಚಾಯತಿನ ಎಲ್ಲ ಹಳ್ಳಿಗಳನ್ನು ಮಾಡ್ತಾನೆ ಬರ್ತಾ ಇದ್ದೀನಿ. ಇವತ್ತೇನಂದ್ರೆ ನಮ್ಮ ರೈತರು ಆ ದೇ ಊರು ಊರಂದ್ರೆ ಒಂದು ದೇವಸ್ಥಾನ ಇರಬೇಕು. ದೇವಸ್ಥಾನ ಇದ್ರೆ ನಮ್ಮ ಎಲ್ಲರೂ ಚೆನ್ನಾಗಿ ಆರೋಗ್ಯ ಇರ್ತಾರೆ, ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಹೇಳಿ ದೇವಸ್ಥಾನ ಕಟ್ಟಬೇಕು. ಅದಕ್ಕೋಸ್ಕರ ದೇವಸ್ಥಾನ ಕಟ್ಟಕ್ಕೆ ನಿಮ್ಮೆಲ್ಲರೂ ಬಂದು ಒಂದು ದೇವಸ್ಥಾನವನ್ನ ಕಟ್ಟಿ ದೇವರು ಎಲ್ಲರೂ ನಿಮ್ಮೆಲ್ಲರಿಗೂ ಆಶೀರ್ವಾದ ಇರಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಒಮ್ಮತ್ತಿಂದ ಊರಿನ ಗ್ರಾಮಸ್ಥರು ಇವತ್ತು ದೇವಸ್ಥಾನ ಕಟ್ತಾರೆ ಅಂದ್ರೆ ಬಹಳ ಖುಷಿ ಆಗುತ್ತೆ. ಅಲ್ಲಿ ನೋಡಿದೀನಿ, ಖುಷಿ ಆಗುತ್ತೆ. ಇವರೆಲ್ಲರ ಒಂದು ಒಗ್ಗಟ್ಟಿನಿಂದ ಇವತ್ತು ದೇವಸ್ಥಾನ ಕಟ್ತಾ ಇದ್ದಾರೆ. ಎಲ್ಲರೂ ಒಂದೇ ಅಂತೇಳಿ ಇವತ್ತು ದೇವಸ್ಥಾನ ಕಟ್ತಾ ಇದ್ದಾರೆ. ಇವ್ರಿಗೂ ಮತ್ತು ಎಲ್ಲಾ ಇವ್ರ ಕುಟುಂಬರಿಗೂ ಎಲ್ರಿಗೂ ಎಲ್ರಿಗೂ ಆ ದೇವರ ಆಶೀರ್ವಾದ ಇರ್ಲಿ ಅಂತೇಳಿ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ.